ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಹದಿಮೂರು. ಲೇಖಕರು ಕೈಸರ್ ಜಹಾ. ಆರ್ಯನ್ ತುಂಬ ಒಳ್ಳೆಯ ಹುಡುಗ ಅಂತೆ ಕಣಮ್ಮ. ಅಷ್ಟಕ್ಕೂ ಅವನು ಜನಾರ್ದನ್ ಅವರ ತಮ್ಮನ ಮಗ ಅಂದ ಮೇಲೆ ಅದೇ ಕುಟುಂಬ, ಒಳ್ಳೆಯವರು ಅಂತೆ. ಪ್ಲೀಸ್ ಮಗಳೇ ಒಪ್ಪಿಕೋ ಎಂದು ಹೇಳಿದರು. ಸಮರ್ಥನ ತಪ್ಪಿನಿಂದಾಗಿ ಇಂದು ತನ್ನ ಜೀವನದ ಹೊಸ ಘಟ್ಟಕ್ಕೆ ಕಾಲಿಡಬೇಕಾದ ದಿನದಲ್ಲಿ ಏನೆಲ್ಲ ಆಗಿ ಹೋಗಿತ್ತು. ಚಾಂದಿನಿ ಮತ್ತೆ ಪ್ರತೀಕ್ ಮದುವೆಯಾಗಿ ಮರ್ವ ಮರ್ಯಾದೆ ಉಳಿಯಿತು ಅಂತ ಖುಷಿ ಪಡಲೆ, ಇಲ್ಲ ನನ್ನ ಗಂಡ ಆಗಬೇಕಾಗಿದ್ದವನು ತನ್ನ ತಂಗಿಯ ಗಂಡ ಆಗಿದ್ದಾನೆ, ಅವನ ತಮ್ಮನ ಜೊತೆ ನಾನು ಮದುವೆಯಾಗಬೇಕು ಅಂತ ದುಃಖಿಸಲ ಎಂದು ಯೋಚಿಸಿದವಳು ತನ್ನ ಕಣ್ಣನ್ನು ಒರೆಸುತ್ತಾ, ಸರಿ ಅಪ್ಪ, ನಾನು ಆರ್ಯನ್ನ ಮದುವೆ ಆಗುತ್ತೀನಿ ಎಂದು ಹೇಳುವಳು. ಕಾವ್ಯಾಳ ಒಪ್ಪಿಗೆಯಿಂದ ಇಬ್ಬರೂ ಖುಷಿಯಾಗಿ ಬಾಕಿ ತಯಾರಿ ಮಾಡಲು ಹೋಗುವರು. ಇತ್ತ ಜಯದೇವ್ ಅವರು ನಿರ್ಭಾವುಕತೆಯಿಂದ ನಿಂತಿದ್ದ ಆರ್ಯನ್ ಬಳಿ ಬಂದು, ಆರ್ಯನ್, ನಾನು ನಿನ್ನ ಜೊತೆ ಒಂದು ತುಂಬ ಮುಖ್ಯವಾದ ವಿಚಾರ ಮಾತನಾಡಬೇಕು ಎಂದಾಗ, ಅದಕ್ಕೇನಂತೆ ದೊಡ್ಡಪ್ಪ ಹೇಳಿ. ನೀನು ಇದೇ ಮಂಟಪದಲ್ಲಿ ಕಾವ್ಯಾಳನ್ನ ಮದುವೆಯಾಗುತ್ತೀಯಾ ಎಂದಾಗ ಈಗ ತಾನೇ ಚಾಂದಿನಿ ಮದುವೆಯಿಂದ ನೊಂದಿದ್ದ ಆರ್ಯನ್ ತನ್ನ ದೊಡ್ಡಪ್ಪನ ಮಾತುಗಳಿಂದ ಆಶ್ಚರ್ಯಪಟ್ಟನು. ದೊಡ್ಡಪ್ಪ, ಅದು ಹೇಗಾಗುತ್ತೆ? ಇಲ್ಲ, ನಾನು ಮದುವೆ ಆಗಲ್ಲ. ಯಾಕಪ್ಪ ಆರ್ಯನ್ ಹೀಗೆ ಹೇಳ್ತಿದ್ದೀಯಾ? ಅಷ್ಟಕ್ಕೂ ಕಾವ್ಯ ಯಾವುದರಲ್ಲಿ ಕಡಿಮೆ ಇದ್ದಾಳೆ? ಇವತ್ತು ಅವಳ ಜೀವನದ ದೊಡ್ಡ ದಿನ, ಆದರೆ ಅವಳ ಮದುವೆಯೇ ಆಗಲಿಲ್ಲ ನೋಡು. ನಾವು ದೊಡ್ಡವರೆಲ್ಲ ಮಾತನಾಡಿ ಈ ನಿರ್ಧಾರಕ್ಕೆ ಬಂದಿರೋದು. ಕಾವ್ಯ ಜೊತೆ ಅವರ ತಂದೆ ಮಾತನಾಡುತ್ತಾ ಇದ್ದಾರೆ. ಈವಾಗ ನೀನು ಹೇಳು, ಏನು ಮಾಡುತ್ತೀಯಾ ಅಂತ ಎಂದು ಕಟುವಾಗಿ ಮಾತನಾಡಿದರು. ದೊಡ್ಡಪ್ಪ, ನನಗೆ ಒಂದು ಕೆಲಸ ಇಲ್ಲ. ನನಗಿಂತ ಚೆನ್ನಾಗಿ ಓದಿ ಕೆಲಸದಲ್ಲಿರುವ ಹುಡುಗಿ ಅವಳು. ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ ದೊಡ್ಡಪ್ಪ. ನಿನಗೆ ಈ ಮದುವೆ ಇಷ್ಟ ಇಲ್ಲವೋ ಅಥವಾ ಬೇರೆ ಯಾರನ್ನಾದರೂ ಇಷ್ಟಪಟ್ಟಿದ್ದೀಯಾ ಎಂದು ಕೇಳಿದಾಗ ಅವರ ಮಾತಿಗೆ ತೊದಲಿಸಿದವನು, ಇಲ್ಲ ದೊಡ್ಡಪ್ಪ, ಆದರೆ ಹೀಗೆ ಸಡನ್ನಾಗಿ ಮದುವೆ ಎಂದರೆ? ನೋಡು ಆರ್ಯನ್, ನಿನಗೆ ನಿನ್ನ ದೊಡ್ಡಪ್ಪನ ನಿರ್ಧಾರದ ಮೇಲೆ ನಂಬಿಕೆ ಇಲ್ಲವಾ ಹೇಳು. ನನ್ನ ಮಾತಿಗೆ ಬೆಲೆ ಕೊಡುತ್ತೀಯಾ ಅಂತ ಎಲ್ಲರಿಗೂ ಹೇಳಿ ಬಂದಿದ್ದೆ. ಸರಿ, ನೀನು ಕಾವ್ಯಾಳನ್ನು ಮದುವೆಯಾಗಲ್ಲ ಎಂದರೆ ಇಲ್ಲಿಗೆ ನಮ್ಮ ಸಂಬಂಧ ಮುಗಿಯಿತು ಅಂತ ತಿಳಿದುಕೋ ಎಂದು ಹೇಳಿದಾಗ ಏನು ಮಾಡುವುದೆಂದು ತೋಚದ ಆರ್ಯನ್ ಒಳ್ಳೆ ಸಂಕಟದಲ್ಲಿ ಸಿಕ್ಕಿಹಾಕಿಕೊಂಡಾಗಿದೆ. ಏನು ಮಾಡುವುದೆಂದು ತಿಳಿಯದಾಯಿತು ಅವನಿಗೆ.
ಕೊನೆಗೆ ತನ್ನ ದೊಡ್ಡಪ್ಪನ ಮಾತಿಗೆ ಸರಿ ಎಂದು ಒಪ್ಪಿಗೆ ನೀಡುವನು ಆರ್ಯನ್. ನನಗೆ ಗೊತ್ತಿತ್ತು ನೀನು ನಿನ್ನ ದೊಡ್ಡಪ್ಪನ ಮಾತನ್ನು ಮೀರಲ್ಲ ಅಂತ ಎಂದು ಭುಜ ತಟ್ಟಿ ಅಲ್ಲಿಂದ ಹೋಗುವರು. ಮನೋಹರ್ ಮತ್ತು ಜನಾರ್ದನ್ ಇಬ್ಬರು ಆರ್ಯನ್ ಮತ್ತು ಕಾವ್ಯ ಮದುವೆಗೆ ಒಪ್ಪಿಗೆ ನೀಡಿದ್ದನ್ನು ಹೇಳಿದಾಗ ಜಾನಕಿ ಆರ್ಯನ್ನನ್ನು ಕರೆದು ರೆಡಿಯಾಗಲು ಹೇಳಿದರು. ಏನೂ ಗೊತ್ತಿಲ್ಲದ ಸರಿತಾ ಮತ್ತು ಸೀಮಾ ಅವರ ಬಳಿ ಬಂದು ನಿಲ್ಲುವರು ಪ್ರಶ್ನಾರ್ಥಕವಾಗಿ. ಅತ್ತಿಗೆ ಈಗಲೇ ಯಾಕೆ ರೆಡಿಯಾಗಬೇಕು ಎಂದು ಕೇಳುತ್ತಾರೆ. ಆಗ ಜಾನಕಿಯು ಸರಿತಾ, ಕಾವ್ಯ ಮತ್ತೆ ಆರ್ಯನ್ ಮದುವೆ ಈಗಲೇ ಎಂದಾಗ ಅವರ ಮಾತನ್ನು ಕೇಳಿದ ಸೀಮಾ ತನ್ನ ತಾಯಿಯ ಕೈಯನ್ನು ಒತ್ತಿ ಹಿಡಿದು ಕಣ್ಣೀರು ಸುರಿಸುತ್ತಾಳೆ. ಆಂಟಿ, ಆರ್ಯನ್ನ ಜೊತೆ ಕಾವ್ಯ ಮದುವೆನಾ ಎಂದು ಕೇಳಿದಾಗ ಸರಿತಾರವರು ಸಹ ಯಾಕೆ ಅತ್ತಿಗೆ, ಮನೆ ಹುಡುಗಿನೇ ಇರಬೇಕಾದರೆ ಬೇರೆ ಅವರ ಜೊತೆ ಯಾಕೆ, ಹೇಗೂ ನಮ್ಮ ಸೀಮಾ ಆರ್ಯನ್ ಅಂದರೆ ಪ್ರಾಣ ಎನ್ನುತ್ತಾಳೆ. ನೋಡು ಸರಿತಾ, ಈಗ ನಾನು ಏನೂ ಹೇಳುವುದಕ್ಕೆ ಆಗಲ್ಲ, ಇದು ನಿನ್ನ ಇಬ್ಬರ ಅಣ್ಣಂದಿರ ನಿರ್ಧಾರ ಎಂದು ಹೇಳಿ ಅಲ್ಲಿಂದ ಹೋಗುವರು. ಅವರು ಹೋದ ನಂತರ ತನ್ನ ತಾಯಿಯನ್ನು ಅಪ್ಪಿ, ಅಮ್ಮ ನಿನಗೆ ಗೊತ್ತು ನನಗೆ ಆರ್ಯನ್ ಅಂದರೆ ಎಷ್ಟು ಇಷ್ಟ ಅಂತ, ಹೇಗಾದರೂ ಮಾಡಿ ಈ ಮದುವೆಯನ್ನು ನಿಲ್ಲಿಸಿ ಅಮ್ಮ ಎಂದು ಕೇಳುತ್ತಾಳೆ. ನೋಡು ಸೀಮಾ, ನೀನು ಅಳಬೇಡ, ನಾನು ಹೋಗಿ ಮಾತನಾಡುತ್ತೇನೆ ಅಂತ ಹೇಳಿ ತನ್ನ ಅಣ್ಣಂದಿರನ್ನು ರೂಮಿಗೆ ಕರೆದುಕೊಂಡು ಹೋದ ಸರಿತಾ ಇಬ್ಬರ ಬಳಿ ಜಗಳವಾಡಿ ಮದುವೆ ನಡೆಯುತ್ತಿರುವುದು ತಪ್ಪು ಎಂದು ಹೇಳುವರು. ಆದರೆ ಇದಕ್ಕೆ ಒಪ್ಪದ ಜಯದೇವ್ ಮತ್ತು ಜನಾರ್ದನ್ ಈಗ ಇದೆಲ್ಲ ಸಾಧ್ಯವಾಗದ ಮಾತು, ತಾವೇ ಸೀಮಾಳಿಗೆ ಮುಂದೆ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡುವುದಾಗಿ ಹೇಳಿ ಇಬ್ಬರು ಸರಿತಾರವನು ಸವಿ ಸವಿತಾರವರನ್ನು ಸಮಾಧಾನಪಡಿಸಿ ಹೊರಬರುವರು. ಸಮಯ ಸಂಜೆಯಾಗುತ್ತಾ ಬರುವುದು. ಕೆಲವರು ಹತ್ತಿರದ ನೆಂಟರ ಸಮ್ಮುಖದಲ್ಲಿ ಕಾವ್ಯ ಮತ್ತು ಆರ್ಯನ್ ಮದುವೆ ನಡೆಯುವುದು. ಇಲ್ಲಿಗೆ ಫ್ಲ್ಯಾಶ್ ಬ್ಯಾಕ್ ಮುಕ್ತಾಯವಾಗುತ್ತೆ. ಎರಡು ಜೋಡಿಯ ವಿವಾಹದ ರಿಸೆಪ್ಷನ್ನ ದಿನ. ಎಲ್ಲರೂ ರಿಸೆಪ್ಷನ್ ಹಾಲಿಗೆ ಬರುವರು. ಸ್ಟೇಜ್ ಮೇಲೆ ಒಂದು ಸೈಡಿನಲ್ಲಿ ಪ್ರತೀಕ್ ಮತ್ತು ಚಾಂದಿನಿಗೆ, ಇನ್ನೊಂದು ಸೈಡಿನಲ್ಲಿ ಕಾವ್ಯ ಮತ್ತು ಆರ್ಯನ್ನಿಗಾಗಿ ಚೇರು ಹಾಕಿರುವರು. ಸ್ಟೇಜ್ ಮೇಲೆ ಹೋಗುವಾಗ ಚಾಂದಿನಿ ಮತ್ತು ಪ್ರತೀಕನನ್ನು ಒಟ್ಟಿಗೆ ನೋಡಿ ಆರ್ಯನ್ ಮನದಲ್ಲಿ ಒಂದು ರೀತಿಯ ಸಂಕಟ ಭಾವನೆ ಮೂಡುವುದು. ಪ್ರತೀಕ್ ಕಾವ್ಯಾಳನ್ನು ನೋಡಿ ಮುಗುಳು ನಗೆ ನೀಡುವನು. ಚಾಂದಿನಿ ತನ್ನ ಅಕ್ಕನ ಕೈ ಹಿಡಿದು ಎಳೆದುಕೊಂಡು ಮಾತನಾಡಲು ಸ್ಟೇಜಿನ ಮೂಲೆಗೆ ಕರೆದುಕೊಂಡು ಹೋಗುವಳು.
ಪ್ರತೀಕ್ ಮತ್ತು ಆರ್ಯನ್ ಮಾತನಾಡದೆ ತಮ್ಮ ತಮ್ಮ ಸ್ಥಳಗಳಲ್ಲಿ ಹೋಗಿ ಕೂರುವರು. ಆರ್ಯನ್ನಿಗೆ ಪ್ರತೀಕ್ ಎಂದರೆ ಇಷ್ಟವಾಗುವುದೇ ಇಲ್ಲ. ಕಾರಣ ಪ್ರತೀಕ್ ತಾನು ಹೆಚ್ಚು ಓದಿದವನು, ತಮ್ಮದು ಅನುಕೂಲಸ್ಥ ಕುಟುಂಬ, ಆರ್ಯನ್ನಿಗೆ ಅಣ್ಣನಾಗಬೇಕು ಎಂದು ಸ್ವಲ್ಪ ಮಟ್ಟಿಗೆ ಜಂಬ ತೋರಿಸುತ್ತಿದ್ದನು. ಹೀಗಾಗಿ ಆರ್ಯನ್ನಿಗೆ ಪ್ರತೀಕ್ನನ್ನು ಕಂಡರೆ ಅಷ್ಟೇನು ಪ್ರೀತಿ ಇರಲಿಲ್ಲ. ಕಾವ್ಯ ಹೇಗಿದ್ದೀಯಾ ಅಕ್ಕ? ನಾನು ಚೆನ್ನಾಗಿದ್ದೀನಿ ಚಾಂದಿನಿ, ನೀನು ಹೇಗಿದ್ದೀಯಾ? ಅಲ್ಲಿ ಎಲ್ಲ ಅಡ್ಜಸ್ಟ್ ಆಯಿತಾ ನಿನಗೆ? ಏನು ಹೇಳಲಿ ಕಾವ್ಯ, ಪ್ರತೀಕ್ ಏನೋ ಒಳ್ಳೆಯವರೇ, ಆದರೆ ಅವರ ಅಮ್ಮ ಸ್ವಲ್ಪ ಸಿಡುಕಿ. ಅವರ ಆಂಟಿ ಇದ್ದಾರಲ್ಲ ಸರಿತಾ ಅವರು, ಮತ್ತೆ ಅವಳ ಮಗಳು ಸೀಮಾ, ಅಪ್ಪ ದೇವರೇ ಏನು ಹೇಳಲಿ, ಹುಟ್ಟು ಸೋಮಾರಿಗಳು, ಏನೂ ಕೆಲಸ ಮಾಡಲ್ಲ. ಚಾಂದಿನಿ ಹಾಗೆಲ್ಲ ಹೇಳಬಾರದು, ಅವರು ದೊಡ್ಡವರು. ಅದು ಸರಿ, ಇದೇನಿದು ಹೊಸ ಡೈಮಂಡ್ ನೆಕ್ಲೆಸ್ ಹಾಕಿದ್ದೀಯಾ, ಮತ್ತೆ ಈ ಹೊಸ ಲೆಹೆಂಗಾ ಚೆನ್ನಾಗಿದೆ ಅಲ್ಲವೇ? ಎರಡೂ ಹೊಸದು, ನಾನು ಪ್ರತೀಕ್ ಹೋಗಿ ತಂದಿದ್ದು. ನೋಡು ಈ ನೆಕ್ಲೆಸ್ ಹೇಗಿದೆ ಎಂದು ತೋರಿಸುವಳು. ತನ್ನ ತಂಗಿಯ ಸ್ವಭಾವದ ಬಗ್ಗೆ ತಿಳಿದಿದ್ದ ಕಾವ್ಯ ಕೆಲ ಹೊತ್ತು ಯೋಚನೆಯಲ್ಲಿ ಮುಳುಗುವಳು. ಮದುವೆಯಾಗಿ ಇನ್ನೂ ನಾಲ್ಕು ದಿನವೂ ಆಗಿಲ್ಲ, ಆಗಲೇ ಇವಳಿಗೆ ಇಷ್ಟೆಲ್ಲ ಕೊಡಿಸಿದ್ದಾರಲ್ಲ, ಇವಳು ಏನಾದರೂ ಹಠ ಮಾಡಿ ಕೊಡಿಸಿಕೊಂಡಿದ್ದಾಳಾ ಎಂದು ಯೋಚಿಸುತ್ತಿದ್ದಳು. ಕಾವ್ಯ ಏನು ಯೋಚನೆ ಮಾಡ್ತಿದ್ದೀಯಾ, ಬಾ ಹೋಗಿ ನಿಂತುಕೊಳ್ಳೋಣ ಎಂದು ಇಬ್ಬರು ಹೋಗಿ ತಮ್ಮ ತಮ್ಮ ಜೋಡಿಗಳ ಜೊತೆ ಹೋಗಿ ನಿಲ್ಲುವರು. ಆರ್ಯನ್ನ ಕಣ್ಣುಗಳು ಆಗಾಗ ಚಾಂದಿನಿಯನ್ನೇ ನೋಡುತ್ತಿದ್ದವು. ಸ್ಟೇಜಿನಲ್ಲಿ ಕಾವ್ಯ ಮತ್ತು ಆರ್ಯನ್ ಒಂದು ಕಡೆ ನಿಂತಿದ್ದರೆ ಪ್ರತೀಕ್ ಮತ್ತು ಚಾಂದಿನಿ ಇನ್ನೊಂದು ಕಡೆ ನಿಂತಿರುವರು. ಆಗ ತಾನೇ ಎಲ್ಲ ಬಂಧು ಬಳಗದವರು ಬರುತ್ತಿದ್ದರು. ಸಂಗೀತ ಮತ್ತು ಮನೋಹರ್ ರವರು ಸಹ ಬಂದವರು ಎಲ್ಲರನ್ನು ಮಾತನಾಡಿಸಿ ತಮ್ಮ ಮಕ್ಕಳ ಬಳಿ ಹೋಗುವರು. ಕಾವ್ಯಾಳನ್ನು ಮಾತನಾಡಿಸಿದವರು, ಕಾವ್ಯ ಹೇಗಿದ್ದೀಯಾ, ಎಲ್ಲವೂ ಚೆನ್ನಾಗಿದೆ ತಾನೇ? ನಂಗೊತ್ತು ಮಗಳೇ, ಈ ಮದುವೆ ನಿನಗೆ ಇಷ್ಟ ಇರಲಿಲ್ಲ, ಆದರೆ ಏನು ಮಾಡೋದು ಹೇಳು ಸಂಗೀತ ಹೇಳುತ್ತಾರೆ. ಅದೆಲ್ಲ ಈಗ ಯಾಕಮ್ಮ, ಆಗಿದ್ದು ಆಗಿ ಹೋಯಿತು, ನಾನು ಆರ್ಯನ್ ಜೊತೆ ಖುಷಿಯಾಗಿದ್ದೀನಿ. ನೀನು ಮೊದಲು ಚಾಂದಿನಿಯನ್ನ ನೋಡು, ಹೊಸ ನೆಕ್ಲೆಸ್ ತಗೊಂಡಿದ್ದಾಳೆ, ಅದು ಡೈಮಂಡ್ದು. ನನಗೇನು, ಅವಳ ಹಠ ಮಾಡಿ ಕೊಡಿಸಿಕೊಂಡಿದ್ದಾಳೆ ಅನ್ಸುತ್ತೆ ಅಮ್ಮ.
ಅವಳಿಗೆ ಸ್ವಲ್ಪ ಬುದ್ಧಿ ಹೇಳು. ಹೇಗಿದ್ದಾಳೋ ಏನೋ ಆ ಮನೆಯಲ್ಲಿ ಅವಳಿಗೆ ಅಡ್ಜಸ್ಟ್ ಆಗುತ್ತಿತ್ತೋ ಇಂದು ತನ್ನ ತಂಗಿಯ ಬಗ್ಗೆ ಕಾಳಜಿ ವಹಿಸುತ್ತಾ ಹೇಳುವಳು ಕಾವ್ಯ. ತನ್ನ ಅಪ್ಪನನ್ನು ಸೈಡಿನಿಂದ ತಬ್ಬಿಕೊಂಡವಳು, ಅಪ್ಪ ಹೇಗಿದ್ದೀರಾ, ನನ್ನನ್ನು ಮಿಸ್ ಮಾಡಿಕೊಳ್ಳುತ್ತಾ ಇಲ್ಲ ತಾನೆ ಎಂದಾಗ, ನಿನ್ನನ್ನು ಮಿಸ್ ಮಾಡಿಕೊಳ್ಳೋದಾ, ತುಂಬಾನೇ ಅಂದರೆ ತುಂಬ ಮಿಸ್ ಮಾಡ್ತಿದ್ದೀನಿ ಮಗಳೇ, ಚೆನ್ನಾಗಿದ್ದೀಯಾ ಮಗಳೇ ನೀನು? ಹ್ಞೂ ಅಪ್ಪ ಚೆನ್ನಾಗಿದ್ದೀನಿ, ಹೋಗಿ ಚಾಂದಿನಿನೂ ಮಾತನಾಡಿಸಿ, ಇಲ್ಲ ಅಂದರೆ ನನ್ನೊಂದಿಗೆ ಮೊದಲು ಮಾತನಾಡಿಸಿದ್ದು ಅಂತ ಅದಕ್ಕೆ ಬೇರೆ ಮುಖ ದಪ್ಪ ಮಾಡಿಕೊಳ್ಳುತ್ತಾಳೆ ಎನ್ನುವಳು. ಆರ್ಯನನ್ನು ಮಾತನಾಡಿಸಿದ ಇಬ್ಬರು ಚಾಂದಿನಿ ಮತ್ತು ಪ್ರತೀಕ್ನನ್ನ ಮಾತನಾಡಿಸಲು ಹೋಗುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.